ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ಒಂದು ನಾಲ್ಕರಿಂದ ಐದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಆಮೇಲೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಜೀರಿಗೆ. ಇದನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ನಾನು ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಇದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೊಂದು ಎರಡು ಕ್ಯಾರೆಟ್ ತುರಿದಿರೋ ಅಂಥದ್ದು, ಆಮೇಲೆ ಒಂದು ಕಪ್ ಅಕ್ಕಿ ಹಿಟ್ಟು ಅದನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊಪ್ಪು ಎಲ್ಲ ತ ಈರುಳ್ಳಿ ಎಲ್ಲ ಮೇಲೆ ಕೆಳಗಡೆ ಎಲ್ಲ ನಾವು ಕಲಿಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಹಂಗಂಗೆ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ತುಂಬ ಟೈಮ್ ಹಿಡಿಯುತ್ತೆ, ಆದರೂ ತಿನ್ನೋಕೆ ಮಾತ್ರ ಸೂಪರಾಗಿರುತ್ತೆ. ಎಲ್ಲೂ ಈ ಥರ ಹೋಟ್ಲ್ ತಿನ್ನೋಕ್ಕೂ ಕಡಿಮೆ ಈ ಥರ ಎಲ್ಲ ಸಿಗೋದೇ ಇಲ್ಲ. ಈ ಥರ ಮನೇಲಿ ಮಾಡ್ಕೊಂಡು ಮಾಡ್ಕೊಂಡು ತಿನ್ಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮೇಲೆ ಕೆಳಗಡೆ ಎಲ್ಲ ಮಾಡ್ಕೊಂಡು ಇದನ್ನು ಕಲಿಸ್ಕೊಂಬಿಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಅದು ಹಂಗಂಗೆ ಉಳ್ಕೊಂಬಿಡುತ್ತೆ. ಇದಕ್ಕೆ ನಾನು ನೀರು ಕಾಸ್ಕೊಂಡು ಬಿಸಿ ನೀರು ಹಾಕ್ಕೊತೀನಿ. ನೋಡಿ, ನಾನು ಇವಾಗ ಕಾಯೋಕ್ಕಿಟ್ಟಿದ್ದೆ ಅದು. ನೋಡಿ, ಒಂದು ಸ್ವಲ್ಪ ಇದನ್ನು ಎತ್ಕೊಂಡು ಗ್ಯಾಸ್ ಆಫ್ ಮಾಡಿ ಎತ್ಕೊಂಡು ಹಾಕ್ಕೊತಿದ್ದೀನಿ. ಸು ತುಂಬ ಸುಡುತ್ತೆ ನೀರು. ಫಸ್ಟ್ಗೆ ನೀವು ಕೈಯಿಂದ ಕಲ್ಸ್ಕೊಕ್ಕೆ ಹೋಗಬೇಡಿ, ಇಲ್ಲಾಂದರೆ ತುಂಬ ಕೈ ನೋವಾಗ್ಬಿಡುತ್ತೆ. ಅದಕ್ಕೆ ನಾನು ಫಸ್ಟಿಗೆ ನಾನು ಚಮಚೆಯಿಂದ ಸ್ವಲ್ಪ ಕಲಿಸ್ಕೊಂಡು ಆಮೇಲೆ ನಾನು ಇದನ್ನು ಕೈಯಿಂದ ಕಲಿಸ್ಕೊತೀನಿ. ನೋಡಿ, ಸ್ವಲ್ಪ ಆದ ಆದಷ್ಟು ನೀವು ಫಸ್ಟಿಗೆ ಚಮಚೆಯಿಂದನೇ ಕಲಿಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕೈಯಿಂದ ಕಲಿಸ್ಕೊಂಬಿಡಿ, ಯಾಕಂದರೆ ಫಸ್ಟಲ್ಲೇ ಹಾಕ್ಕೊಂಡ್ರೆ ಕೈ ಸುಡುತ್ತೆ. ನೋಡಿ, ನನಗೂ ಆದರೂ ಕೈ ತುಂಬ ಸುಡ್ತಾಯಿತ್ತು. ಹಂಗಂಗೆ ಹಂಗೆ ಕಲಿಸ್ದೆ ಫಸ್ಟಲ್ಲಿ. ಆಮೇಲೆ ಕಲಿಸ್ತಾ ಕಲಿಸ್ತಾ ಇದು ಆರೋಗ್ಬಿಡುತ್ತೆ. ಆಮೇಲೆ ಚೆನ್ನಾಗಿ ನಾದ್ಕೋಬೋದು. ನೋಡಿ, ಈ ಈ ಹದಕ್ಕೆ ಕಲಿಸ್ಕೊಂಬಿಡಿ. ನಿಮ್ಗೆ ಯಾವ ಥರ ತಟ್ಟೋಕ್ಕಾಗುತ್ತೆ ಅದಕ್ಕೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಇದ್ದರೆ ಸಾಕಾಗುತ್ತೆ. ನೋಡಿ, ನೀನು ನಾನು ಹಂಚಿನಲ್ಲೇ ಡೈರೆಕ್ಟಾಗೆ ತಟ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ತಗೊಳ್ಳಿ. ತೆಳ್ಳಗೆ ಬೇಕು ಅಂದರೆ ಒಂದು ಸ್ವಲ್ಪ ಕಡಿಮೆ ತೊಗೊಳ್ಳಿ, ಮೀಡಿಯಮ್ ಬೇಕು ಅಂದರೆ ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಕೈಯಿಂದ ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ತಟ್ಕೊಂಬಿಡಿ, ಇಲ್ಲಾಂದರೆ ಅದು ಕೈಗೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ ಹಿಂಗೆ. ಇಲ್ಲ ಇದು ನಿಮ್ಗೆ ಈ ಥರ ಆಗಲ್ಲ, ತುಂಬ ಜಾಸ್ತಿ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಪೇಪರ್ ಸಿಗುತ್ತೆ, ಆಯಿಲ್ ಪೇಪರ್ ಅಂತ ನಾನ್ ಸ್ಟಿಕ್ ಪೇಪರ್ ಸಿಗುತ್ತೆ, ಅದು ಅಂಗಡಿಯಲ್ಲಿ ಸಿಗುತ್ತೆ. ಅದು ತೊಗೊಂಡು ಅದ್ರ ಮೇಲೆ ತಟ್ಟಿ ಒಬ್ಬಟ್ಟು ಥರ ತಟ್ಬಿಟ್ಟು ಡೈರೆಕ್ಟ್ ಇದಕ್ಕೆ ಹಾಕ್ಕೋಬೋದು. ನೋಡಿ, ನಾನು ಈ ಥರ ಇಷ್ಟು ನನಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟನ್ನ ನಾನು ಲಟ್ಸ್ಕೊತೀನಿ, ತಟ್ಕೊತೀನಿ. ನೋಡಿ, ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ತಟ್ಕೊಳ್ಳಿ. ನಾನು ಇದನ್ನು ಇವಾಗ ಬೇಯಿಸೋಕ್ಕೆ ಇಡ್ತೀನಿ. ಗ್ಯಾಸ್ ಆನ್ ಮಾಡ್ಕೊತೀನಿ. ನೋಡಿ, ಇವಾಗ ಒಂದು ಬೇಯ್ತಾ ಇದೆ. ಇದಕ್ಕೊಂದು ಸ್ವಲ್ಪ ಮೇಲೆ ಒಂದು ಚಮಚೆಯಿಂದ ಎಣ್ಣೆನ ಬಿಟ್ಕೊತಿದ್ದೀನಿ. ನೋಡಿ, ಅದು ನಿಧಾನಕ್ಕೆ ಬೇಯುತ್ತೆ. ಗ್ಯಾಸ್ ಒಂದು ಸ್ವಲ್ಪ ಹೈಯಲ್ಲೇ ಇಡಿ, ಯಾಕಂದರೆ ತುಂಬ ಬೇಯೋಕ್ಕೆ ತುಂಬ ಕಷ್ಟ. ನೋಡಿ, ಒಂದು ಕಡೆ ತಿರುವಿದೆ, ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆನ ಬೇಯಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.